ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಕೆಂಪು, ಹಳದಿ, ಹಸಿರು ಬಣ್ಣದಿಂದಲೇ ಬರೆಯಬೇಕು ಈ ಪರಿಹಾರದ ಚೀಟಿಯನ್ನು. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಈಗ ನಾವು ಗುರುವಾರದಿಂದ ಅನೇಕ ರೀತಿಯ ಒಂದು ಒಳ್ಳೆಯ ಆಚರಣೆಗಳನ್ನು ಮಾಡ್ತಾ ಫಲವನ್ನು ಕಾಣ್ತಾ ಇದ್ದೀವಿ ಅಲ್ವಾ ಸ್ನೇಹಿತರೆ? ಒಂಬತ್ತು ದೀಪಗಳ ಆರಾಧನೆಯಾಗಿರ್ಬೋದು, ಒಂಬತ್ತು ನಾಣ್ಯಗಳನ್ನು ಮುಡುಪು ಕಟ್ಟೋದಾಗಿರ್ಬೋದು, ಹಾಗೆ ಲಿಂಬೆಹಣ್ಣು, ಉಪ್ಪಿನ ಕಲ್ಲುಪ್ಪಿನ ಆರಾಧನೆಯಾಗಿರ್ಬೋದು. ಬಾಬಾರವರ ಮಂದಿರಕ್ಕೆ ಹೋಗಿ ಗುರುವಾರದ ದಿನ ಒಂದು ಸಿಪ್ಪೆ ತೆಂಗಿನಕಾಯಿ ತಗೊಂಡು ಐದು ಜ ಐದು ಚಮಚ ತುಪ್ಪದ ಜೊತೆ ಸಂಕಲ್ಪ ಮಾಡಿಕೊಂಡು ಅದನ್ನು ದುನಿಗೆ ಅರ್ಪಿಸೋದ್ರಿಂದ ನಿಮ್ಮ ಇಚ್ಛೆ ಬೇಗನೆ ಅಂದರೆ ಬೇಗ ಈಡೇರುತ್ತೆ ಅನ್ನೋದು ಆ ಸಂಕಲ್ಪದ ಪೂಜೆಯು ಕೂಡ ಅನೇಕರಿಗೆ ಫಲ ಕೊಟ್ಟಿದೆ ಅಂತ ಹೇಳ್ತಾ ಇದ್ದೀರಿ ಅಲ್ವಾ ಸ್ನೇಹಿತರೆ? ಹಾಗೆ ಜಲದೀಪದ ಆರಾಧನೆ ಆಗಿರಬಹುದು, ಬೇವಿನ ಮರದ ಬಳಿ ದೀಪ ಬೆಳಗುವ ಆರಾಧನೆ ಆಗಿರ್ಬೋದು. ಈ ರೀತಿಯಾಗಿ ಅನೇಕ ಪರಿಹಾರಗಳನ್ನು ಮಾಡ್ಕೊಳ್ತಾ ಮಾಡ್ಕೊಳ್ತಾ ಅನೇಕ ರೀತಿಯ ಒಳ್ಳೆಯ ಪರಿಣಾಮಗಳನ್ನೇ ನಾವು ಜೀವನದಲ್ಲಿ ಕಾಣ್ತಾ ಇದ್ದೀವಿ. ಎಷ್ಟೋ ಜನ ಈಗಾಗಲೇ ಫೋನ್ ಮೂಲಕ ಸಹ ಹೇಳಿದ್ದೀವಿ, ಒಂಬತ್ತು ದೀಪಗಳನ್ನು ಬೆಳಗೋದ್ರಿಂದ ನನಗೆ ತುಂಬ ಒಳಿತಾಗಿದೆ. ಹಾಗೆ ಬೇವಿನ ಮರದ ಬಳಿ ಎರಡು ದೀಪಗಳನ್ನು ಬೆಳಗಿ ಸಾಯಿ ಗಾಯತ್ರಿ ಮಂತ್ರವನ್ನು ಹೇಳ್ತಾ ಇದ್ದೀವಿ, ಇದರಿಂದ ಕೂಡ ನನಗೆ ಫಲ ಸಿಕ್ಕಿದೆ ಅಂತ ಹೇಳಿದ್ದೀರಾ. ಎಲ್ಲರೂ ಬಹಳ ಹೇಳಿದ್ದು ಅಂದರೆ ನಾನು ಗುರುವಾರ ಹೇಳಿದ್ದೀನಲ್ಲ ಲಿಂಬೆಹಣ್ಣು ಮತ್ತು ಕಲ್ಲುಪ್ಪಿನ ಪರಿಹಾರ, ಅದು ನನಗೆ ತುಂಬ ಪಾಸಿಟಿವ್ ಆಗಿ ಆಗಿ ಸಕಾರಾತ್ಮಕವಾಗಿ ಅಭಿವೃದ್ಧಿಯನ್ನು ಕೊಟ್ಟಿದೆ. ಆ ರೀತಿ ಮಾಡಿದಾಗಲೆಲ್ಲ ನಮ್ಮ ಮನೆಯಲ್ಲಿ ಧನಾತ್ಮಕ ಶಕ್ತಿ, ಸಕಾರಾತ್ಮಕ ಗುಣಗಳು ಹೆಚ್ಚಿದಂತೆ ನಮಗನ್ಸುತ್ತೆ. ಮಾನಸಿಕವಾಗಿ ನಮಗೆ ತುಂಬ ಶಕ್ತಿ ಬಂದಿದೆ ಅಂತ ಹೇಳಿ ನಂಗೆ ಅನಿಸ್ತಾ ಇದೆ. ನಮ್ಮ ಮನೆಯ ವಾತಾವರಣ ಶುದ್ಧವಾಗಿದೆ ಅಂತ ಹೇಳಿ ಅನಿಸ್ತಾ ಇದೆ ಅಂತ ಹೇಳಿ ಕೆಲವರು ನನಗೆ ಫೋನಲ್ಲಿ ಹೇಳಿದ್ದೀರಿ ಅಲ್ವಾ ಸ್ನೇಹಿತರೆ? ಅಂತಹದ್ದೇ ಒಂದು ಅದ್ಭುತವಾದ ಪರಿಹಾರ ಇದು ಕೂಡ ಆಗಿದೆ ಸ್ನೇಹಿತರೆ. ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಹಣದ ಸಮಸ್ಯೆ ಆಗಿರ್ಬೋದು, ಮನೆಯಲ್ಲಿ ಗಂಡ ಹೆಂಡಿರ ಮಧ್ಯೆ ಕಿರಿಕಿರಿ ಆಗ್ತಾ ಇದೆ, ಪದೇ ಪದೇ ಜಗಳ ಆಗಿ ವೈಮನಸ್ಸು ಉಂಟಾಗ್ತಾ ಇದೆ, ಇಲ್ಲಾಂದರೆ ಗಂಡ ಯಾವುದೋ ರೀತಿಯಲ್ಲಿ ಅನೈತಿಕ ಸಂಬಂಧಕ್ಕೆ ಒಳಗಾಗಿದ್ದಾರೆ, ಇಲ್ಲಾಂದರೆ ತುಂಬ ದಿನದ ಹಿಂದೆ ಒಡವೆ ಇಟ್ಟಿದ್ವಿ ಅದನ್ನು ಬಿಡಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ, ಮನೆ ಖರೀದಿಗೆ ಹಣ ಇಟ್ಕೊಂಡಿದ್ದೀವಿ ಮನೆ ಒಳ್ಳೇದು ಸಿಗ್ತಾ ಇಲ್ಲ, ಇಲ್ಲ ಯಾರಿಗಾದರೂ ಹಣವನ್ನು ಕೊಟ್ಟಿದ್ವಿ ಅವ್ರು ವಾಪಸ್ ಕೊಡ್ತಾ ಇಲ್ಲ, ಕೆಲಸದಲ್ಲಿ ಅಡೆತಡೆ ಉಂಟಾಗ್ತಾ ಇದೆ, ಮದುವೆ ಯೋಗ ಕೂಡ ಬರ್ತಾ ಇಲ್ಲ, ಈ ರೀತಿ ಯಾವುದಾದ್ರೂ ಮೂರು ಆಸೆಗಳನ್ನು ನೀವು ಗುರುವಾರ ರಾತ್ರಿ ಮಲಗುವ ಮುನ್ನ ಹೇಳ್ಕೋಬೇಕು ಸ್ನೇಹಿತರೆ. ಅದಕ್ಕಿಂತ ಮೊದಲು ನೀವು ಊಟ ಎಲ್ಲ ಮುಗಿಸ್ಕೊಂಡಾದಮೇಲೆ ಕೈ ಕಾಲನ್ನು ತೊಳ್ಕೊಂಡು ಇನ್ನೇನು ಮಲಗಕ್ಕೆ ಹೋಗ್ತೀರಾ ಅಂದಾಗ ಹಾಸಿಗೆ ಮೇಲೆ ಕುಳಿತು ಇದನ್ನು ಬರೆದು ನಂತರ ಈ ರೀತಿಯಾಗಿ ನಾನು ಹೇಳಿದ್ದೀನಲ್ಲ, ಈ ರೀತಿ ಒಂದು ಸರ್ಕಲ್ ಹಾಕಿ ಅದ್ರ ಮಧ್ಯೆ ನಿಮ್ಮ ಮೂರು ಇಚ್ಛೆಗಳನ್ನು ಬರ್ಕೊಳ್ಬೇಕು. ಈ ಮೋ ಒಂಬತ್ತು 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 ಅನ್ನೋ ಈ ಅದ್ಭುತವಾದ ಏಂಜಲ್ ಸಂಖ್ಯೆ ಅಂತಲೇ ಹೇಳ್ಬೋದು, ದೇವದೂತ ಸಂಖ್ಯೆ ಅಂತಲೇ ಹೇಳ್ಬೋದು, ಗುರುವಿನ ಸಂಖ್ಯೆ ಅಂತಲೂ ಹೇಳ್ಬೋದು ಸ್ನೇಹಿತರೆ. ಇದು ಅನೇಕ ಅದ್ಭುತವಾದ ತಿರುವುಗಳನ್ನು ನಿಮ್ಮ ಜೀವನಕ್ಕೆ ಕೊಡುತ್ತೆ. ಈ ಮಲಗುವ ಮುನ್ನ ಈ ಸಣ್ಣದೊಂದು ಪರಿಹಾರ ನೀವು ಮಾಡ್ಕೊಳ್ತಾ ಬಂದರೆ ಖಂಡಿತವಾಗಿ ಅದ್ಭುತವಾಗಿ ನಿಮ್ಮ ಜೀವನ ಬದಲಾವಣೆಯನ್ನು ಹೊಂದುತ್ತೆ ಸ್ನೇಹಿತರೆ. ಅತ್ಯಂತ ಸರಳ ಪರಿಹಾರ, ಆದರೆ ಅದ್ಭುತವಾದ ಫಲಗಳನ್ನು ಕೊಡುತ್ತೆ. ನಂಬಿಕೆ ಇಟ್ಟು ಮಾಡಬೇಕು. ದೃಢ ವಿಶ್ವಾಸವೇ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗುವಂತೆ ಮಾಡುತ್ತೆ ಸ್ನೇಹಿತರೆ. ನಮ್ಮಲ್ಲಿ ನಂಬಿಕೆ ಇದ್ದಷ್ಟು ನಮಗೆ ಸಕಾರಾತ್ಮಕವಾದ ಭಾವನೆಗಳು ಹೆಚ್ಚಾಗ್ತವೆ. ಸಕಾರಾತ್ಮಕವಾದ ಭಾವನೆಗಳು ಹೆಚ್ಚಿದಂತೆಲ್ಲ ನಮ್ಮ ಕನಸುಗಳು, ಇಚ್ಛೆಗಳು ಈಡೇರಲಿಕ್ಕೆ ಶುರುವಾಗ್ತವೆ. ನಕಾರಾತ್ಮಕತೆ ನಮ್ಮ ಮನಸ್ಸಿನಿಂದ ದೂರವಾಗ್ತಾ ಹೋಗುತ್ತೆ ಸ್ನೇಹಿತರೆ.
ಸರಳ ಪರಿಹಾರವಾಗಿದೆ. ಗುರುವಾರದ ರಾತ್ರಿಯಿಂದನೇ ಶುರು ಮಾಡಿ ಸ್ನೇಹಿತರೆ, ಒಂಬತ್ತು ದಿನ ಬರೀರಿ. ಯಾವ ರೀತಿ ಅಂತ ಹೇಳ್ತೀನಿ. ಒಂದು ಖಾಲಿ ಹಾಳೆಯನ್ನು ತಗೊಳ್ರಿ, ಅದರಲ್ಲಿ ಒಂದು ಸರ್ಕಲ್ ಹಾಕೊಳ್ರಿ. ಸರ್ಕಲ್ ಹಾಕೊಂಡ್ಮೇಲೆ ಅದರ ಮಧ್ಯೆ ನೀವು ಒಂಬತ್ತು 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 ಅಂತ ಹೇಳಿ ಮೂರು ಸರಿ ಬರೆದು ನಂತರ ನಿಮ್ಮ ಮೂರು ಇಚ್ಛೆಗಳನ್ನು ಹೇಳ್ಕೊಳ್ಬೇಕು. ಯಾವುದಾದ್ರು ಆಗಿರ್ಬೋದು, ಮದುವೆದಾಗಿರ್ಬೋದು, ಸಾಲ ತೀರಿಸೋದಾಗಿರ್ಬೋದು, ಹಾಗೆ ನಿಮಗೆ ಒಂದು ಒಡವೆ ಏನಾದರೂ ಬಿಡಿಸೋದಿದೆ ಅಂದರೆ ಅದು ಆದರೂ ಆಗಿರಬಹುದು ಸ್ನೇಹಿತರೆ. ಯಾವುದಾದ್ರೂ ಮೂರು ಇಚ್ಛೆಗಳನ್ನು, ಸರಳವಾದ ಇಚ್ಛೆಗಳನ್ನು ಮೊದಲು ಹೇಳ್ಕೊಳ್ರಿ, ನಂತರ ದೊಡ್ಡ ದೊಡ್ಡ ಇಚ್ಛೆಗಳನ್ನು ಹೇಳ್ಕೊಳ್ಳಂತ್ರಿ. ಒಂದೇ ಸರಿ ಕೋಟಿ ಸಾಲ ತೀರಲಿ ಅಂತ ಹೇಳ್ಕೊಳ್ಳೋ ಬದಲು ಸಣ್ಣ ಸಣ್ಣ ಪುಟ್ಟ ಇಚ್ಛೆಗಳನ್ನು ಈಡೇರಿಸ್ಕೊಳ್ಳೋದ್ರ ಮೂಲಕ ನೀವು ದೊಡ್ಡ ಮಟ್ಟಕ್ಕೆ ಸಾಗ್ರಿ ಸ್ನೇಹಿತರೆ. ಹಾಗಾಗಿ ಸಣ್ಣ ಇಚ್ಛೆಗಳನ್ನು ಹೇಳ್ಕೊಂಡು ಬರ್ಕೊಂಡು ನಂತರ ಕೆಳಗಡೆ ಈ ರೀತಿ ನಾನು ತೋರಿಸಿದ್ದೀನಲ್ಲ, ಉಲ್ಟ ಅಡ್ಡವಾಗಿ ಎಂಟನ್ನು ಬರ್ಕೊಂಡು ನಂತರ ಇದು ಹಣದ ಸಿಂಬಲ್ ಅಂದರೆ ಈ ಡಾಲರ್ ರೂಪದಲ್ಲಿ ನಾನು ಎಸ್ ಮಾರ್ಕ್ ಹಾಕಿ ಅದ್ರ ಮೇಲೆ ಎರಡು ಅಡ್ಡಗೆರೆಗಳನ್ನು ಹಾಕಿದ್ದೀನಲ್ಲ, ಈ ರೀತಿ ಬರ್ಕೊಂಡಾದ್ಮೇಲೆ ನಂತರ ಅದನ್ನು ಹಾಳೆಯನ್ನು ತಿರುಗಿಸಿ, ಆ ಹಾಳೆಯನ್ನು ತಿರುಗಿಸಿದ ಮೇಲೆ ಮತ್ತೆ ನಿಮಗೆ ಆ ರೌಂಡ್ ಸರ್ಕಲ್ ಹಾಕೋದೇನು ಬೇಡ. ಅಲ್ಲಿ ನೀವು ಒಂಬತ್ತು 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 ಅಂತ ಹೇಳಿ ಬರೆದಾದ್ಮೇಲೆ ಈ ದಿವ್ಯ ಮಂತ್ರವನ್ನು, ಸಾಯಿಯ ಬೀಜಾಕ್ಷರ ಮಂತ್ರವನ್ನು ಬರಿಬೇಕು ಸ್ನೇಹಿತರೆ. ಅದು ಯಾವ ಥರ ಇದೆ ಅಂದರೆ ರೀಂ ಕ್ಲೀಂ ಶ್ರೀಂ ಓಂ ಹುಂ ಫಟ್. ಈ ರೀತಿಯ ಸಾಯಿಯ ಬೀಜ ಮಂತ್ರವಾದ ಈ ಮಂತ್ರದ ಉಚ್ಚಾರಣೆನ ಒಂಬತ್ತು ಬಾರಿ ನೀವು ಹೇಳಿ, ನಿಮ್ಮ ಇಚ್ಛೆಗಳನ್ನು ಸಹ ಒಂಬತ್ತು ಬಾರಿ ಹೇಳಿಕೊಂಡು, ಹಾಗೆ ಈ ಒಂಬತ್ತು ಒಂಬತ್ತು ಅನ್ನೋ ಸಂಖ್ಯೆಯನ್ನು ಈ ದೇವದೂತ ಸಂಖ್ಯೆ ಅಂತಲೂ ಹೇಳ್ತಾರೆ ಸ್ನೇಹಿತರೆ ಇದನ್ನು. ಯಾಕಂದರೆ ಇದು ಎಂಜಲ್ ಸಂಖ್ಯೆ. ಈ ಸಂಖ್ಯೆ ನಮ್ಮನ್ನು ಸ್ವರ್ಗಕ್ಕೆ ಅಂದರೆ ಸ್ವರ್ಗಲೋಕದ ದೇವದೂತರ ಜೊತೆಗೆ ಕನೆಕ್ಟ್ ಮಾಡುತ್ತೆ. ಈ ಬ್ರಹ್ಮಾಂಡದ ಜೊತೆಗೆ ನಮಗೆ ಸಂಪರ್ಕವನ್ನು ಕಲ್ಪಿಸಿಕೊಡುತ್ತೆ ಈ ಈ ಗುರುವಿನ ಸಂಖ್ಯೆ, ದೇವದೂತ ಸಂಖ್ಯೆ ಅಂತಲೇ ಕರೀತಾರೆ. ಹಾಗಾಗಿ ನಮ್ಮ ಇಚ್ಛೆಗಳನ್ನು ಈ ರೀತಿಯಾಗಿ ನಾವು ರಾತ್ರಿ ಮಲಗುವ ಮುನ್ನ ಪ್ರತಿನಿತ್ಯ ಈ ಹಾಳೆಯಲ್ಲಿ, ಒಂದು ಖಾಲಿ ಹಾಳೆಯಲ್ಲಿ ಬರೆದು ಅದನ್ನು ನಮ್ಮ ತಲೆದಿಂಬಿನಡಿಗೆ ಇಟ್ಕೊಂಡು ಮಲಗೋದ್ರಿಂದ. ಹಾಗೆ ಯಾಕಪ್ಪ ಈ ರೀತಿ ಬರ್ಕೊಳ್ಳೋದು ಅಂದರೆ ಸ್ನೇಹಿತರೆ, ನಮಗೆ ಪ್ರತಿನಿತ್ಯ ನೆನಪಾಗೋದಿಲ್ಲ ಅಲ್ವಾ? ಒಂದು ಒಳ್ಳೆಯ ಸಕಾರಾತ್ಮಕ ಆಲೋಚನೆಗಳನ್ನು ಮೂಡಿಸುವ ಈ ಕ್ರಿಯೆ ಇದೆಯಲ್ಲ, ಇದನ್ನು ನಾವು ದಿನನಿತ್ಯ ಹೊಸದಾಗಿ ಮಾಡೋದ್ರಿಂದ ಒಂಬತ್ತು ದಿನಗಳ ಕಾಲ ನಿಮ್ಮ ಇಚ್ಛೆಗಳನ್ನು ಇದೇ ರೀತಿ ನೀವು ಬರೆದು ತಲೆದಿಂಬಿನ ಕೆಳಗೆ ಇಟ್ಕೊಂಡು ಮಲಗಬೇಕು. ನಂತರ ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಸಕಾರಾತ್ಮಕ ಆಲೋಚನೆಗಳೊಂದಿಗೆ ಇವೆಲ್ಲ ಆಸೆಗಳು ತಕ್ಷಣವೇ ಒಂಬತ್ತು ದಿನದೊಳಗೆ ಈಡೇರ್ತವೆ. ಗುರುವು ನನಗೆ ಸಹಕಾರ ನೀಡ್ತಾರೆ, ಈ ಬ್ರಹ್ಮಾಂಡ ನನಗೆ ಸ್ಪಂದಿಸುತ್ತೆ, ನನ್ನ ಉದ್ದೇಶ ಒಳ್ಳೆಯದಿದೆ, ಹಾಗಾಗಿ ನನ್ನ ಈ ಇಚ್ಛೆಗಳು ಸಂಪೂರ್ಣವಾಗಿ ಈಡೇರ್ತವೆ ಅಂತ ಹೇಳಿ ಹೇಳಿಕೊಂಡು ಅದನ್ನು ಸುಟ್ಟುಬಿಡ್ರಿ. ಎದ್ದ ತಕ್ಷಣ ಅಂದರೆ ಸ್ವಲ್ಪ ಹೊತ್ತು ಬಿಟ್ಟು ನಿಮ್ಮದೆಲ್ಲ ಕೆಲಸ ಮುಗಿಸ್ಕೊಂಡಾದ್ಮೇಲೆ ಆದರೂ ಪರವಾಗಿಲ್ಲ, ಪೂಜೆ ಮಾಡಿದ ಮೇಲೆ ಇದನ್ನು ಸುಟ್ಟು ಇದರ ಬೂದಿಯನ್ನು ಅಂಗೈಯಲ್ಲಿ ಹಿಡ್ಕೊಂಡು ಮತ್ತೊಮ್ಮೆ ನಿಮ್ಮ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು ನೀವು. ಯಾವ ರೀತಿ ಅಂದರೆ, ಬ್ರಹ್ಮಾಂಡವೇ ನನ್ನ ಈ ಮೂರು ಇಚ್ಛೆಗಳನ್ನು ಆದಷ್ಟು ಬೇಗ ಒಂಬತ್ತು ದಿನದೊಳಗೆ ನನಗೆ ಈಡೇರಿಸು. ಈ ದೇವದೂತ ಸಂಖ್ಯೆಯಾದ ಈ ಒಂಬತ್ತು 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 ಅನ್ನೋ ಸಂಖ್ಯೆ ಸ್ಪಂದಿಸ್ತಾ ಇದೆ, ನನ್ನ ಬೆಸೆದುಕೊಂಡಿದೆ, ಸೇತುವೆಯಾಗಿದೆ. ಹಾಗಾಗಿ ಇದರ ಮೂಲಕ ನಾನು ನನ್ನ ಸಂದೇಶವನ್ನು ಕಳಿಸ್ತಾ ಇದ್ದೀನಿ. ಹಾಗಾಗಿ ನನ್ನ ಈ ನನ್ನ ಮೂರು ಇಚ್ಛೆಗಳು ಒಂಬತ್ತು ದಿನದ ಒಳಗೆ ಈಡೇರುವ ಹಾಗೆ ನನಗೆ ಸಹಾಯ ಮಾಡು, ಸ್ಪಂದಿಸು ಅಂತ ಹೇಳಿ ಬ್ರಹ್ಮಾಂಡಕ್ಕೆ ನೀವು ಈ ರೀತಿಯಾಗಿ ಸಂದೇಶವನ್ನು ಕಳಿಸೋದ್ರ ಮೂಲಕ ಸ್ನೇಹಿತರೆ ಮತ್ತೆ ಒಂಬತ್ತು ಬಾರಿ ಇದೇ ಬೀಜ ಮಂತ್ರವನ್ನು ಹೇಳ್ಕೊಳ್ಬೇಕು. ಹೇ ಗುರುವೇ, ಈ ಒಂಬತ್ತು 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 ಅನ್ನೋ ಸಂಖ್ಯೆ ಜೊತೆಗೆ ನಾನು ನನ್ನ ಇಚ್ಛೆಗಳನ್ನು ಹೇಳ್ಕೊಂಡಿದ್ದೀನಿ, ಅದು ನನಗೆ ಸ್ಪಂದಿಸುವ ಹಾಗೆ ಮಾಡು. ಹಾಗೆ ನನ್ನ ಇಚ್ಛೆಗಳು ಆದಷ್ಟು ಬೇಗ ಈಡೇರಲಿಕ್ಕೆ ನನಗೆ ಸಹಾಯ ಮಾಡು, ಮಾರ್ಗದರ್ಶನ ಮಾಡು. ದೇವದೂತ ಸಂಖ್ಯೆಯಾಗಿರುವ ಈ ಏಂಜಲ್ ಸಂಖ್ಯೆಯಾಗಿರುವ ಈ ಸಂಖ್ಯೆಯ ಜೊತೆಗೆ ನನ್ನ ಸಂಬಂಧವನ್ನು ಬೆಸೆದುಕೊಳ್ಳುವಂತೆ ಮಾಡಿ ನನ್ನ ಇಚ್ಛೆಗಳು ಆದಷ್ಟು ಬೇಗ ಪೂರ್ಣಗೊಳ್ಳಲಿಕ್ಕೆ ನನಗೆ ಸಹಾಯ ಮಾಡು ಅಂತೇಳಿ ಗುರುವಿನಲ್ಲೂ ಕೂಡ ಪ್ರಾರ್ಥನೆ ಮಾಡಿಕೊಂಡು ಮತ್ತು ಇದೇ ಬೀಜ ಮಂತ್ರವನ್ನು ಒಂಬತ್ತು ಬಾರಿ ಹೇಳ್ಕೊಳ್ರಿ. ರೀಂ ಕ್ಲೀಂ ಶ್ರೀಂ ಓಂ ಹುಂ ಫಟ್ ಅಂತ ಹೇಳ್ಕೊಂಡು ಆ ಬೂದಿಯನ್ನು ಸುಟ್ಟ ಆ ಬೂದಿಯನ್ನು ನೀವು ಗಾಳಿಗೆ ಊಬ್ಬಿಡ್ರಿ, ಗಾಳಿಗೆ ಊಬ್ಬಿಡ್ರಿ ಸ್ನೇಹಿತರೆ. ದಿನನಿತ್ಯ ಒಂಬತ್ತು ದಿನಗಳ ಕಾಲ ಇದೇ ಥರ ಮಾಡಬೇಕು. ಒಂಬತ್ತು ದಿನನೂ ಚೀಟಿ ಹೊಸದಾಗೆ ಬರ್ಕೊಳ್ಬೇಕು. ಹಾಗೆ ಅಂದರೆ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಈ ರೀತಿ ಈ ಸಂಖ್ಯೆ ನನಗೆ ಸ್ಪಂದಿಸುತ್ತೆ, ಖಂಡಿತ ನನಗೆ ಒಳ್ಳೆಯದಾಗುತ್ತೆ. ನನ್ನ ಎಲ್ಲ ಇಚ್ಛೆಗಳು, ನಾನು ಏನು ಮೂರು ಇಚ್ಛೆಗಳನ್ನು ಹೇಳ್ಕೊಂಡಿದ್ದೀರಲ್ಲ, ಆ ಇಚ್ಛೆಗಳು ಒಂಬತ್ತು ದಿನದೊಳಗೆ ಪೂರ್ಣಗೊಳ್ಳುತ್ತೆ ಅಂತ ಹೇಳ್ಕೊಳ್ತಾ ಹೇಳ್ಕೊಳ್ತಾ ನೀವು ಮಾಡಿ ಇದನ್ನು ತಲೆದಿಂಬಿನ ಅಡಿಗೆ ಒಂದೇ ಮಡಿಕೆ ಮಡಚಿಟ್ಟು ಮಲ್ಕೊಳ್ರಿ. ಯಾವುದಾದ್ರೂ ಇಚ್ಛೆ ಆಗಿರ್ಬೋದು, ಮದುವೆ ಇಚ್ಛೆ ಆಗಿರ್ಬೋದು, ಮಕ್ಕಳಾಗೋ ಇಚ್ಛೆ ಆಗಿರ್ಬೋದು, ಯಾವುದೋ ಒಂದು ಸಮಸ್ಯೆ ನಿಮ್ಮನ್ನು ಬಹಳ ಕಾಡ್ತಾ ಇದೆ ಅಂದರೆ ಅದರ ಪರಿಹಾರಕ್ಕಾಗಿ ನೀವು ಈ ರೀತಿ ಬರ್ಕೊಳ್ಬೋದು ಸ್ನೇಹಿತರೆ. ಯಾರಾದರೂ ನಿಮಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ, ಯಾರೋ ಒಂದು ಕಡೆ ಸಣ್ಣದಾಗಿ ಅವರ ಹೆಸರನ್ನು ಬರೆದು ಇವರಿಂದ ನನಗೆ ಒಂದು ಮುಕ್ತಿ ಬೇಕು, ಇವ್ರು ನನಗೆ ತುಂಬ ಸಮಸ್ಯೆ ಮಾಡ್ತಾ ಇದ್ದಾರೆ ಅನ್ನುವುದರ ಜೊತೆಗೆ ನೀವು ತುಂಬ ನನಗೆ ಸಮಸ್ಯೆ ಕೊಡ್ತಾ ಇದ್ದಾರೆ ಅಂತ ಹೇಳಿ ಮಾನಸಿಕವಾಗಿ ಹಿಂಸೆ ಕೊಡ್ತಾ ಇದ್ದಾರೆ, ಇವರಿಂದ ನನಗೆ ಮುಕ್ತಿ ಬೇಕು ಅಂತ ಹೇಳಿ ಈ ಬ್ರಹ್ಮಾಂಡದ ಜೊತೆಗೆ ನೀವು ಸ್ಪಂದಿಸುವ ರೀತಿಯಲ್ಲಿ ನೀವು ಹೇಳ್ಕೊಂಡು ಬರ್ಕೊಳ್ಬೇಕು ಸ್ನೇಹಿತರೆ. ನಾನಿಲ್ಲಿ ಮೂರು ಇಚ್ಛೆಗಳನ್ನು ಬರೆದಿದ್ದೀನಿ. ನನ್ನ ಆರೋಗ್ಯ ಸಂಪೂರ್ಣವಾಗಿ ಸುಧಾರಿಸ್ತಾ ಇದೆ, ನಾನು ಬಯಸಿದ ಕೆಲಸ ನನಗೆ ಸಿಗುತ್ತದೆ, ನಾನು ಅಡಬಿಟ್ಟ ಒಡವೆ ಬಿಡಿಸಿಕೊಳ್ತೇನೆ ಅಂತ ಹೇಳಿ ನಾನು ಬರೆದಿದ್ದೀನಿ. ನೀವು ಕೂಡ ನಿಮ್ಮ ಯಾವ್ದು ಇಚ್ಛೆಗಳು ಬೇಗ ಈಡೇರಬೇಕು ಅಂತ ಬಯಸ್ತೀರೋ ಆ ಇಚ್ಛೆಗಳನ್ನು ಬರ್ಕೊಂಡ್ರೆ ಸಾಕು. ಇದು ಗುರುವಾರದಿಂದ ರಾತ್ರಿಯಿಂದಲೇ ಶುರು ಮಾಡಬೇಕು. ಹಾಗೆ ನಾವು ಒಂಬತ್ತು ದಿನ ಬರಿತೀವಲ್ಲ ಮೇಡಮ್, ಆವಾಗ ನಾವು ಮಾಂಸಾಹಾರ ಸೇವಿಸಿದರೆ ಬರಿಬಹುದಾ? ಖಂಡಿತವಾಗಿಯೂ ಅದಕ್ಕೆ ನೀವೇನೂ ತೊಂದರೆ ಇಲ್ಲ, ಬರಿಬಹುದು ಸ್ನೇಹಿತರೆ. ಗುರುವಾರದಿಂದ ಶುರು ಮಾಡಿರಿ, ಶುಕ್ರವಾರಕ್ಕೆ ಮುಗಿಯುತ್ತೆ. ಖಂಡಿತವಾಗಿಯೂ ನಿಮ್ಮ ಇಚ್ಛೆ ಈಡೇರುತ್ತೆ. ಮತ್ತೆ ನೀವು ಇನ್ನೊಂದು ಯಾ ಆ ಮೂರು ಇಚ್ಛೆಗಳಲ್ಲಿ ಒಂದು ಇಚ್ಛೆ ಈಡೇರ್ತು, ಇನ್ನು ಎರಡು ಇಚ್ಛೆಗಳು ಬ್ಯಾಲೆನ್ಸ್ ಇದ್ದಾವೆ ಅಂದರೆ ಮತ್ತೆ ಅದನ್ನು ಕಂಟಿನ್ಯೂ ಮಾಡಿರಿ. ನಿಮಗೆ ಯಾವುದೇ ರೀತಿ ಇದರಲ್ಲಿ ಸ್ನಾನ ಮಾಡಬೇಕು, ಪೂಜೆ ಮಾಡಬೇಕು, ಹಾಗೆ ಮಾಂಸಾಹಾರವನ್ನು ಬಿಡಬೇಕು, ಆ ರೀತಿ ಏನೂ ತೊಂದರೆ, ಏನೂ ಒಂದು ನಿಬಂಧನೆಗಳಿಲ್ಲ. ಹಾಗಾಗಿ ನೀವು ಇದನ್ನು ದಿನನಿತ್ಯ ರಾತ್ರಿ ಮಲಗುವ ಮುನ್ನ ಒಂದು ಎರಡು ನಿಮಿಷ ಸಮಯ ಕೊಟ್ಟು ಮಾಡಿಕೊಂಡಿದ್ದೇ ಆದರೆ ಖಂಡಿತವಾಗಿ ಅದ್ಭುತವಾದ ಫಲಗಳೇ ನಿಮಗೆ ಸಿಗ್ತವೆ. ಯಾಕಂದರೆ ಇದು ಅದ್ಭುತವಾದ ಸಂಖ್ಯೆ ಅಂತಲೇ ಹೇಳ್ಬೋದು, ಗುರುವಿನ ಸಂಖ್ಯೆ ಅಂತಲೇ ಹೇಳ್ಬೋದು. ಮಂಗಳನ ಅನುಗ್ರಹ ಆಶೀರ್ವಾದ ದೊರಕತ್ತೆ. ಹಾಗೆ ಇದು ದೇವದೂತ ಸಂಖ್ಯೆಯಾಗಿದೆ, ಏಂಜಲ್ ಅಂತಾರಲ್ಲ ಆ ಥರ ಸಂಖ್ಯೆ ಆಗಿದೆ. ಗುರುವಿನ ಮತ್ತು ನಮ್ಮ ಮಧ್ಯೆ ಮಾಧ್ಯಮವಾಗಿ ಒಂದು ಕೆಲಸ ಮಾಡುತ್ತೆ ಸಂಖ್ಯೆ. ಹಾಗೆ ಮನೆಯಿಂದ ಯಾವುದೇ ಕೆಲಸಕ್ಕೆ ಹೊರಟಾಗ ಈ ಸಂಖ್ಯೆಯನ್ನು ನೋಡಿ ಹೊರಟರು ಕೂಡ ಬಹಳ ಅದ್ಭುತವಾದ ಫಲ ಸಿಗುತ್ತೆ. ಇಲ್ಲವೇ ನಾವು ಯಾವುದೋ ಒಂದು ಕೆಲಸಕ್ಕೆ ಹೊರಡುವ ಮುನ್ನ ನಮ್ಗೆ ಎಲ್ಲಾದರೂ ರೋ ರಸ್ತೆಯಲ್ಲಾಗಿರ್ಬೋದು, ಯಾರ್ದಾರ ಮನೆ ಮೇಲೆ, ಯಾರ್ದಾರ ಮನೆ ಮುಂದೆ ಆಗಿರ್ಬೋದು, ಗಾಡಿ ಮೇಲೆ ಆಗಿರ್ಬೋದು, ಕಾರ್ಗಳ ಮೇಲೆ, ಬಸ್ಗಳ ಮೇಲೆ, ಹಾಗೆ ಯಾವುದೋ ಒಂದು ಮೂಲಕ ನಿಮಗೆ ಈ ಸಂಖ್ಯೆ ಕಾಣಿಸ್ಕೊಳ್ತು ಅಂದರೆ ಖಂಡಿತವಾಗಿಯೂ ಬ್ರಹ್ಮಾಂಡ ನಿಮಗೆ ಅತ್ಯದ್ಭುತವಾದ ಒಂದು ಸಂದೇಶವನ್ನು ಕೊಡ್ತಾ ಇದೆ, ಒಳಿತಾಗುವ ಸಂದೇಶವನ್ನು ಕೊಡ್ತಾ ಇದೆ, ಸೂಚನೆಯನ್ನು ಕೊಡ್ತಾ ಇದೆ ಅನ್ನುವ ಒಂದು ಸೂಚನೆಯನ್ನು ಕೊಡುತ್ತೆ ಸ್ನೇಹಿತರೆ. ಬಹಳ ಅದೃಷ್ಟದ ಸಂಖ್ಯೆ ಇದು. ಹಾಗೆ ನೀವು ರಾತ್ರಿ ಪ್ರತಿನಿತ್ಯ ಈ ಸಂಖ್ಯೆಯನ್ನು ನೋಡ್ತಾ, ಬರೀತಾ, ಈ ಇಚ್ಛೆಗಳನ್ನು ಹೇಳ್ಕೊಳ್ತಾ ಮಲಗೋದ್ರಿಂದ ನಿಮಗೆ ತುಂಬ ಅಂದರೆ ತುಂಬ ಒಳ್ಳೆಯ ಅಭಿವೃದ್ಧಿ ಸಿಗುತ್ತೆ. ನೀವು ಅಂದ್ಕೊಂಡಿದ್ದ ಇಚ್ಛೆಗಳು ಈಡೇರುತ್ತೆ. ನೀವು ಯಾವೆಲ್ಲ ಸಮಸ್ಯೆಗಳಿಂದ ಒಂದು ಸಫರ್ ಮಾಡ್ತಾ ಇದ್ದೀರಲ್ಲ, ಆ ಸಮಸ್ಯೆಗಳ ಪರಿಹಾರಕ್ಕೂ ಕೂಡ ನೀವು ಈ ಸಂಖ್ಯೆಯನ್ನು ಬರ್ಕೊಳ್ಬಹುದು. ಈ ಸಂಖ್ಯೆ ನಿಮಗೆ ಕಂಡ ತಕ್ಷಣ, ಅದು ಎಲ್ಲಾದರೂ ಕಾಣಿಸ್ಲಿ, ಕಂಡ ತಕ್ಷಣ ನೀವು ಒಮ್ಮೆ ಆಕಾಶದ ಕಡೆ ಮುಖ ಮಾಡಿ ನೋಡಿ, ನಾನು ಭಾಗ್ಯಶಾಲಿ ಸಂಖ್ಯೆಯನ್ನು ನೋಡಿದ್ದೀನಿ, ದರ್ಶನ ಮಾಡಿದ್ದೀನಿ, ಖಂಡಿತ ನನಗೆ ಇವತ್ತು ಒಳ್ಳೆಯದಾಗೇ ಆಗುತ್ತೆ, ದೇವತೆಗಳ ಸಂಖ್ಯೆಯಾಗಿರುವ ಈ ಸಂಖ್ಯೆಯನ್ನು ನೋಡುವ ಒಂದು ಸೌಭಾಗ್ಯ ನನಗೆ ಸಿಕ್ಕಿದೆ, ಈ ದೇವದೂತ ಸಂಖ್ಯೆಯನ್ನು ನೋಡುವ ಒಂದು ಸೌಭಾಗ್ಯ ನನಗೆ ಸಿಕ್ಕಿದೆ, ಹಾಗಾಗಿ ನಾನು ಭಾಗ್ಯಶಾಲಿಯಾಗಿ ನನ್ನ ಜೀವನವನ್ನು ಬದಲಾಯಿಸ್ಕೊಳ್ಳೋಕ್ಕೆ ಸಹಾಯ ಮಾಡುತ್ತೆ ಈ ಸಂಖ್ಯೆ ಅಂತ ಹೇಳಿ ನೀವು ಮನಸ್ಸಲ್ಲಿ ಅಂದ್ಕೊಳ್ರಿ ಸ್ನೇಹಿತರೆ. ಯಾವಾಗಲಾದರೂ ನಿಮಗೆ ಕಂಡ್ರು ಸಹ ಈ ಥರ ಅಂದ್ಕೊಳ್ರಿ. ಅಂದರೆ ಸಕಾರಾತ್ಮಕವಾಗಿ ಆಲೋಚನೆಗಳನ್ನು ತಂದ್ಕೊಳ್ಬೇಕು. ಇವತ್ತು ಒಳ್ಳೆ ಇವತ್ತು ತುಂಬ ಒಳ್ಳೆಯದಾಗುತ್ತೆ, ಶುಭ ಸಂಖ್ಯೆಯ ದರ್ಶನ ನನಗಾಗಿದೆ, ತುಂಬ ಒಳಿತಾಗತ್ತೆ, ಶುಭವಾಗತ್ತೆ, ಶುಭ ಯೋಗ ಕೂಡ ಬರುತ್ತೆ ಅಂತಲೇ ನೀವು ಅಂದ್ಕೊಳ್ಬೇಕು. ಒಂಬತ್ತು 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 ಅನ್ನುವ ಈ ಏಂಜಲ್ ಸಂಖ್ಯೆ ಇದೆಯಲ್ಲ, ಅತ್ಯಂತ ದೊಡ್ಡ ಮಟ್ಟದಲ್ಲಿ ಉನ್ನತಿ ಕೊಡುವ ಸಂಖ್ಯೆಯಾಗಿದೆ. ಈ ಸಂಖ್ಯೆಯ ಜೊತೆ ನಿಮ್ಮ ಸಂಬಂಧ ಬೆಸೆದಿರುವಷ್ಟು ದಿನ ನಿಮ್ಮ ಉದ್ದೇಶ ಸ್ಥಿರತೆಯನ್ನು ಪಡೆದುಕೊಳ್ಳುತ್ತೆ. ಸ್ವರ್ಗದೂತರ ಮತ್ತು ಬ್ರಹ್ಮಾಂಡದ ಜೊತೆ ಸಂಬಂಧವನ್ನು ಬೆಸೆದುಕೊಂಡು ನಮ್ಮ ಎಲ್ಲ ಚಿಂತೆಗಳಿಗೆ ಮುಕ್ತಿ ನೀಡುವ ಒಂದು ಸುಸಂದರ್ಭ ಅಂತಲೇ ನೀವು ಅಂದ್ಕೊಳ್ಬೇಕು ಸ್ನೇಹಿತರೆ. ನಕಾರಾತ್ಮಕ ಊರ್ಜೆಗಳು ದೂರವಾಗ್ತವೆ, ಹಾಗೆ ಸಕಾರಾತ್ಮಕ ಊರ್ಜೆಗಳು ನಿಮ್ಮಲ್ಲಿ ಹೆಚ್ಚಾಗಿ ಸ್ಥಿರಗೊಳ್ತವೆ, ಮನಸ್ಸು ಸ್ಥಿರತೆಯನ್ನು ಪಡೆಯುತ್ತೆ. ನಿಮ್ಮ ಇಚ್ಛೆಗಳು ಪೂರ್ಣಗೊಳ್ಳಲು ಸಕಾರಾತ್ಮಕವಾಗಿ ನಿಮ್ಮ ಮನಸ್ಸು, ನಿಮ್ಮ ದೇಹ ಸದಾ ಸ್ಪಂದಿಸುತ್ತೆ. ಸದಾ ನಿಮ್ಮ ಇಚ್ಛೆಗಳನ್ನು ಈಡೇರಿಸಿಕೊಳ್ಳುವಲ್ಲಿ ಈ ಸಂಖ್ಯೆ ಸದಾ ಬ್ರಹ್ಮಾಂಡದ ಜೊತೆಗೆ ನಿಮ್ಮನ್ನು ಸ್ಪಂದಿಸುವಂತೆ ಮಾಡುತ್ತೆ ಸ್ನೇಹಿತರೆ. ಒಂಬತ್ತು ಅನ್ನೋ ಸಂಖ್ಯೆನೇ ಹಾಗೆ ಉತ್ಸಾಹ ಮತ್ತು ಆಧ್ಯಾತ್ಮಿಕ ಜ್ಞಾನದ ಭಾವನೆಯ ಜೊತೆಗೆ ನಮ್ಮನ್ನು ಸ್ಪಂದಿಸುವಂತೆ ಮಾಡುತ್ತೆ. ಒಂಬತ್ತು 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 ಈ ಸಂಖ್ಯೆ ನಿಮಗೆ ಉನ್ನತಿಯ ಜೊತೆ ಮುಖ್ಯಸ್ಥನಾಗುವ, ನೇತೃತ್ವ ಪಡೆಯುವ ಒಂದು ಸ್ವಭಾವವನ್ನು ನಿಮ್ಮಲ್ಲಿ ಗಟ್ಟಿಗೊಳಿಸಿ ಆ ಸ್ಥಾನವೂ ಕೂಡ ನಿಮಗೆ ಸಿಗುವಂತೆ ಮಾಡುತ್ತೆ. ನಿಮ್ಮ ಜೀವನದಲ್ಲಿ ಉತ್ತಮ ಸ್ಥಿತಿ ಮತ್ತು ಸಮಯವನ್ನು ತಂದುಕೊಡುತ್ತೆ. ನೀವು ಈ ಸಂಖ್ಯೆಯ ಜೊತೆ ಒಂದು ರೀತಿಯಲ್ಲಿ ನೀವು ದಿನನಿತ್ಯ ಬೆಸೆದುಕೊಂಡಷ್ಟು ನೀವು ಬಯಸಿದ್ದಕ್ಕಿಂತ ಹತ್ತು ಪಟ್ಟು ಹೆಚ್ಚಿನ ಸೌಭಾಗ್ಯಗಳನ್ನು, ಒಳ್ಳೆಯ ರೀತಿಯ ಯಶಸ್ಸನ್ನು, ಒಳ್ಳೆಯ ರೀತಿಯ ಉನ್ನತಿಯನ್ನು, ನೀವು ಬಯಸಿದ ಇಚ್ಛೆಗಳನ್ನು ಪೂರ್ಣಗೊಳಿಸಿಕೊಡುವಲ್ಲಿ ಇದು ಸಹಾಯ ಮಾಡುತ್ತೆ ಸ್ನೇಹಿತರೆ. ಹಾಗೆ ನಿಮಗೆ ಎಂತಹದೇ ಶತ್ರುಗಳು ಕಾಟ ಕೊಡ್ತಾ ಇದ್ದಾರೆ, ವೈಯಕ್ತಿಕವಾಗಿರ್ಬೋದು, ಮಾನಸಿಕವಾಗಿ ಕಾಟ ಕೊಡ್ತಾ ಇದ್ದಾರೆ ಅಂದರೆ ಖಂಡಿತವಾಗಿ ಈ ಸಂಖ್ಯೆ ಈ ಸಂಖ್ಯೆಯ ಕೆಳಗೆ ಏನು ಈ ಸರ್ಕಲ್ ಹಾಕಿದ್ದೀವಲ್ಲ, ಈ ಸಂಖ್ಯೆಯ ಕೆಳಗೆ ನಾನು ಒಂಬತ್ತು ಒಂಬತ್ತು ಬರೆದಿದ್ದೇನೆ, ಅದ್ರ ಕೆಳಗೆ ಅವ್ರ ಹೆಸರನ್ನು ಸಣ್ಣದಾಗಿ ಬರೆದು ನಂತರ ನೀವು ಇವರಿಂದ ನನಗೆ ಮುಕ್ತಿ ಬೇಕು, ಇವರು ನನಗೆ ತುಂಬ ಹಿಂಸೆ ಕೊಡ್ತಾ ಇದ್ದಾರೆ, ಇವರಿಂದ ನಮಗೆ ಮುಕ್ತಿ ಕೊಡಿಸು ಅಂತ ಹೇಳಿ ಇಬ್ ನೀವು ಬ್ರಹ್ಮಾಂಡದ ಜೊತೆಗೆ ಪ್ರಾರ್ಥನೆಯನ್ನು ಮಾಡಿದರೆ ಖಂಡಿತವಾಗಿ ಅದು ಒಂದಲ್ಲ ಒಂದು ರೀತಿ ಸ್ಪಂದಿಸಿ ಅವರಿಂದ ನೀವು ದೂರವಾಗ್ತೀರಾ. ನಾನು ಅವರಿಗೆ ಹಣ ಕೊಡಬೇಕು, ಆ ಹಣ ಕೊಡಲಿಕ್ಕೆ ನನಗೆ ಆಗ್ತಾ ಇಲ್ಲ, ಅದಕ್ಕೊಂದು ಏನಾದರೂ ದಾರಿ ತೋರಿಸು ಅಂದರೂ ಕೂಡ ಆ ದಾರಿಯೂ ಕೂಡ ನಿಮಗೆ ಸಿಗುತ್ತೆ. ಅದೇ ರೀತಿ ನೀವು ಬರಿಬೇಕಾಗತ್ತೆ ಸ್ನೇಹಿತರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಇದು ಗುರುವಿನ ಸಂಖ್ಯೆ, ಅಂದರೆ ಏಂಜಲ್ ಸಂಖ್ಯೆ, ದೇವದೂತ ಸಂಖ್ಯೆ. ಇದ್ರ ಜೊತೆಗೆ ನೀವು ಯಾವ ರೀತಿ ಸ್ಪಂದಿಸ್ಕೊಳ್ತೀರೋ, ಯಾವ ರೀತಿ ಬೆರೆತ್ಕೊಳ್ತೀರೋ ಅದೇ ರೀತಿಯ ಸ್ಪಂದನೆಯನ್ನು ನಿಮಗೆ ಕೊಡ್ತಾ ಹೋಗುತ್ತೆ ಸ್ನೇಹಿತರೆ. ಅಂದರೆ ನಿಮಗೂ ಬ್ರಹ್ಮಾಂಡಕ್ಕೂ ಮಧ್ಯ ಸೇತುವೆಯಾಗಿ ಎಸೆದುಕೊಳ್ಳುವ ಕೆಲಸವನ್ನು ಮಾಡುತ್ತೆ. ಹಾಗಾಗಿ ಈ ರೀತಿ ಸಣ್ಣದಾಗಿ ಈ ಪರಿಹಾರವನ್ನು ಗುರುವಾರದಿಂದ ಶುರು ಮಾಡಿರಿ, ಖಂಡಿತವಾಗಿ ಅತ್ಯದ್ಭುತವಾದ ಪರಿಹಾರವನ್ನೇ ಕಂಡುಕೊಳ್ತೀರಾ. ನಂತರ ಒಂದು ಇಚ್ಛೆ ಪೂರ್ಣ ಆದಮೇಲೆ ಬರಿಬೋದಾ, ಮೂರು ಇಚ್ಛೆ ಪೂರ್ಣ ಆದಮೇಲೆ ಬರಿಬೋದಾ ಅಂದರೆ ಖಂಡಿತವಾಗಿ ನಿಮ್ಮ ಇಚ್ಛೆಗಳು ಪೂರ್ಣವಾದಂತೆ ಇಡೀ ಜೀವನ ಪೂರ್ತಿ ನೀವು ಈ ಸಂಖ್ಯೆಯ ಜೊತೆಗೆ ಬೆಸೆದುಕೊಂಡು ಬರಿಬೋದು ಸ್ನೇಹಿತರೆ. ಇಂತಹದೇ ಅದ್ಭುತವಾದ ಸಂಖ್ಯೆಗಳು ಇನ್ನಷ್ಟು ಇದ್ದಾವೆ, ಮುಂದಿನ ಭಾಗದಲ್ಲಿ ನಾನು ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಯಾರ್ಯಾರಿಗೆ ಯಾವ್ಯಾವ ಸಂಖ್ಯೆಗಳು ಒಗ್ತವೋ ಆಯಾ ಸಂಖ್ಯೆಗಳು ಬೇಗನೆ ಫಲ ಕೊಡ್ತವೆ. ಈ ಸಂಖ್ಯೆ ಕೆಲವರಿಗೆ ಬೇಗನೆ ಫಲ ಕೊಡ್ಬೋದು, ಹಾಗಾಗಿ ಕೆಲವರಿಗೆ ನಿಧಾನ ಆಗುತ್ತೆ. ಅಂದರೆ ಅವರು ನಾನು ಇನ್ನೊಂದು ಸಂಖ್ಯೆಯನ್ನು ಮುಂದಿನ ಭಾಗದಲ್ಲಿ ತಿಳಿಸ್ತೀನಲ್ಲ, ಆ ಸಂಖ್ಯೆಯ ಜೊತೆಗೆ ನಿಮ್ಮ ಜೀವನವನ್ನು ಬೆಸೆದುಕೊಳ್ಳುವ ನಿಟ್ಟಿನಲ್ಲಿ ಒಂದು ಕೆಲಸ ಮಾಡಿರಿ, ಶ್ರದ್ಧೆ ಇಟ್ಟು ಪ್ರಾಮಾಣಿಕವಾಗಿ, ಖಂಡಿತವಾಗಿಯೂ ಆಗುತ್ತೆ ಸ್ನೇಹಿತರೆ. ಈ ಸಾಯಿಯ ಬೀಜ ಮಂತ್ರವನ್ನು ಒಂಬತ್ತು ಸಾರಿ ಹೇಳ್ಕೊಳ್ಳೋದನ್ನು ಮರಿಬೇಡ್ರಿ. ಯಾವುದೇ ರೀತಿ ಒಂದು ನಿಬಂಧನೆ ಇಲ್ಲ. ಸರಳವಾಗಿ ಐದು ನಿಮಿಷ ಸಮಯ ಕೊಟ್ಟರೆ ನಿಮ್ಮ ಜೀವನ ಅದ್ಭುತವಾದ ರೀತಿಯಲ್ಲಿ ಬದಲಾಗೋದಂತೂ ಸತ್ಯ ಸ್ನೇಹಿತರೆ. ತುಂಬ ಕ್ಲಿಷ್ಟ ಅನಿಸ್ಕೊಂಡ್ರೆ ಮಾಡಲಿಕ್ಕೆ ತುಂಬ ಕಷ್ಟ ಆಗತ್ತೆ. ಹಾಗಾಗಿ ಅತ್ಯಂತ ಸರಳ ಪರಿಹಾರಗಳನ್ನೇ ನಾನು ತಿಳಿಸ್ತಾ ಇದ್ದೀನಿ. ಹಾಗಾಗಿ ಈ ಸಂಖ್ಯೆಯ ಜೊತೆ ನಿಮ್ಮ ಜೀವನವನ್ನು ಬೆಸೆದುಕೊಳ್ಳ್ರಿ. ಹಾಗೆ ಈ ಬೀಜ ಮಂತ್ರವನ್ನು ದಿನನಿತ್ಯ ರಾತ್ರಿ ಮಲಗುವ ಮುನ್ನ ಹೇಳ್ಕೊಳ್ರಿ, ಬಾಬಾನ ಸ್ಮರಣೆ ಮಾಡಿರಿ. ಖಂಡಿತ ಗುರುವು ನಿಮ್ಮ ಜೊತೆ ಸ್ಪಂದಿಸ್ತಾರೆ. ಹಾಗೆ ಈ ಬ್ರಹ್ಮಾಂಡವೂ ಅವರೇ, ಈ ಸೃಷ್ಟಿಯೇ ಅವರೇ ಅಂದಮೇಲೆ ಯಾವುದಾದ್ರೂ ರೀತಿಯಲ್ಲಿ ಅವರು ಬೆಸೆದುಕೊಳ್ಳುವ ಮಾರ್ಗವನ್ನು ನಾವು ಕಂಡ್ಕೊಳ್ತಾ ಹೋಗಬೇಕು. ಒಂದಲ್ಲ ಸಾವಿರ ದಾರಿಗಳಿದ್ದಾವೆ ನಾವು ಗುರುವಿನ ಹತ್ರ ಹೋಗಲಿಕ್ಕೆ. ಆ ದಾರಿಗಳು ಎಲ್ಲದರಲ್ಲೂ ನಾವು ಪ್ರಯತ್ನ ಪಡೋಣ. ಯಾವುದಾದ್ರೂ ದಾರಿ ಒಂದು ನಮ್ಮನ್ನು ಗುರುವಿನ ಹತ್ರ ಕರ್ಕೊಂಡು ಹೋಗೇ ಹೋಗುತ್ತೆ ಸ್ನೇಹಿತರೆ. ಆ ದೃಢವಾದ ವಿಶ್ವಾಸವನ್ನಿಟ್ಟು ಈ ಪರಿಹಾರವನ್ನು ಮಾಡಿಕೊಳ್ಳ್ರಿ, ಖಂಡಿತ ಅದ್ಭುತವಾದ ಉನ್ನತಿಯೇ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ಈಗ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.